ಅವರು ಅವ್ರು ಇಲ್ಲಿ ಯಾರ ಬಗ್ಗೆನೂ ಪಾಪ ಯಾಕಂದ್ರೆ ಎಲ್ಲ ಬಹಳ ಚಿಕ್ಕವರು ಅವ್ರಿಗೆ ಪ್ರಧಾನಮಂತ್ರಿಗಳ ಬಗ್ಗೆನೇ ಮಾತಾಡೋದವ್ರು ಮಾನ್ಯ ಪ್ರಿಯಾಂಕರ್ಗೆ ಅವರೇ ನಿಮ್ಮ ತಂದೆಯವರಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ ನೀವೇನಾದರೂ ಪ್ರಶ್ನೆ ಕೇಳಬೇಕಂದ್ರೆ ನಿಮ್ಮ ತಂದೆಯವ್ರಿಗೆ ಹೇಳಿ ಅವ್ರ ಕಡೆ ಕೇಳಿಸಿ ನಿಮ್ಮ ತಂದೆಯವರು ನಿಮ್ಮಷ್ಟು ಬುದ್ಧಿವಂತರಲ್ಲ ಅಂತ ಕಾಣುತ್ತೆ ಅದಕ್ಕೆ ನೀವೇ ಕೇಳ್ತೀರಿ ನಿಮ್ಮ ತಂದೆಯವರು ಕೇಳಿ ಅವ್ರ ಅಲ್ಲಿ ಕೇಳಲಿ ನಿಮ್ಮ ಪ್ರಶ್ನೆಗಳನ್ನು ಅದು ಬಿಟ್ಟು ನೀವಿಲ್ಲಿಂದ ಯಾಕೆ ಕೇಳ್ತೀರಿ ನೋಡಿ ನರಿ ಕೂಗು ಗಿರಿಗೆ ಮುಟ್ಟಲ್ಲ ನರಿ ನರಿನೇ ಗಿರಿ ಗಿರಿನೇ ಗುಲ್ಬರ್ಗದಲ್ಲಿ ಆನೆ ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬಗಳ್ತವೆ ನಾಯಿ ನಾಯಿ ಬಗಳ್ಬಿಡ್ತಲ್ಲ ಅಂತೇಳಿ ಆನೆ ಯಾವತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ ಸಾಧ್ಯ ಇಲ್ಲ ನಿಮ್ಮ ಕೂಗು ಅಷ್ಟೇ ನೀವು ಹಾನೇ ಯಾರು ಅಂತ ಹೇಳ್ಬೇಕಾ ಪ್ರಧಾನಮಂತ್ರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ ಅದೇ ಪ್ರಿಯಾಂಕಾ ಕರ್ಗಾರಿ ನೀವು ಬುದ್ಧಿವಂತರಪ್ಪ ನನ್ನನ್ನೇ ಪ್ರಶ್ನೆ ಮಾಡ್ತೀವ್ರಿ ಸಂಜೀತನ ಓಡಬೇಕಲ್ಲ ಹಾ ನೀವು ಬುದ್ಧಿವಂತರು ಹಂಗೆ ಕೇಳ್ತೀರಿ ನನಗೂ ಗೊತ್ತು ಅದಕ್ಕೆ ನಾನು ಕ್ಲಾರಿಟಿ ಕೇಳಲಿ ಅಂತ ನಾನು ನಿಮ್ಗೆ ಹೇಳಿದೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ